ಶಿರಸಿಯ ತಾಲೂಕ್ ಪಂಚಾಯತ್ನ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ತಾಲೂಕಾ ಗ್ಯಾರಂಟಿ ಯೋಜನಾ ಸಮಿತಿಯ ಪ್ರಗತಿ ಪರಿಶೀಲನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ತಾಲೂಕಾ ಗ್ಯಾರಂಟಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಸುಮಾ ಉಗ್ರಾಣ್ಕರ್ ಮಾತನಾಡಿ, ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತಮ್ಮ ಜವಾಬ್ದಾರಿ ಅರಿತು ಕೆಲಸ ಮಾಡುತ್ತಿಲ್ಲ. ಸಾರ್ವಜನಿಕರಿಗೆ ಸೂಕ್ತ ಸೇವೆ ಒದಗಿಸಲು ಬದಲು ಅನಗತ್ಯ ಕಾರಣ ನೀಡಿ ತೊಂದರೆ ನೀಡುತ್ತಿರುವುದನ್ನು ಸಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ಶಿರಸಿ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಮಹಿಳೆ ಜೊತೆ ಪುರುಷನೊಬ್ಬ ಅಸಭ್ಯವಾಗಿ ವರ್ತಿಸಿ ಆಕೆ ತನ್ನ ರಕ್ಷಣೆಗೋಸ್ಕರ ಅವನಿಗೆ ಹೊಡೆದಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿ ರಾಜ್ಯ ಮಟ್ಟದಲ್ಲಿ ಚರ್ಚೆಯಾಗಿದೆ. ರಾತ್ರಿ ಮತ್ತು ಹಗಲು ವೇಳೆ ಕಡ್ಡಾಯವಾಗಿ ಭದ್ರತಾ ಸಿಬ್ಬಂದಿಗಳನ್ನು ನೇಮಿಸಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲು ಕ್ರಮವಹಿಸಬೇಕು. ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಬಸ್ ಓಡಿಸಿ ಅವರ ಜೊತೆ ಸಮಾಧಾನದಿಂದ ವರ್ತಿಸಬೇಕು ಎಂದು ತಾಕೀತು ಮಾಡಿದರು.
ನೋಡಿ, ಎಷ್ಟು ಬೇಜವಾಬ್ದಾರಿ ಅಂತ ನಾ ಹೇಳ್ತೀನಿ. ಅವ್ರದ್ದು ಡ್ರೈವರ್ ಶೀಟನ್ನು ಕಂಡಕ್ಟರ್ ಶೀಟ್ ಕೊಡ್ತಾರೆ. ಅಲ್ಲಿ ಬಂದು ಕಂಟ್ರೋಲ್ ಅಲ್ಲಿ ಸೈನ್ ಹೊಡ್ಕೊಂಡು ಹೋಗ್ಬೇಕು. ಇವ್ರು ಅಲ್ಲಿ ಹೋಗದೆ ಬಸ್ ಬಂದಾಗ ಕೈ.
ಸದಸ್ಯ ಪ್ರಸನ್ನ ಶೆಟ್ಟಿ ಮಾತನಾಡಿ, ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಮಹಿಳೆ ಜೊತೆ ಅನುಚಿತವಾಗಿ ವರ್ತಿಸಿದ ವಿಡಿಯೋದಲ್ಲಿ ಚಾಲಕ ನಿರ್ವಾಹಕರು ಕಾಣಿಸಿದ್ದಾರೆ. ಅವರು ತಪ್ಪಿಸುವ ಬದಲು ನಿಂತು ನೋಡುತ್ತಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಯಾಗಿ ಶಿರಸಿಯಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲವೇ ಎಂಬ ಸಂದೇಶಗಳು ರವಾನೆಯಾಗುತ್ತಿದೆ. ಕೇಂದ್ರೀಯ ಮತ್ತು ಗಣೇಶನಗರದ ಬಸ್ ನಿಲ್ದಾಣದಲ್ಲಿ ಹಗಲು ಮತ್ತು ರಾತ್ರಿ ಪಾಳಿಯಲ್ಲಿ ಭದ್ರತಾ ಸಿಬ್ಬಂದಿ ನೇಮಿಸಬೇಕು ಎಂದರು. ಸಂಚಾರ ನಿಯಂತ್ರಕ ರಾಮಚಂದ್ರ ಶೆಟ್ಟಿ ಮಾತನಾಡಿ, ಶಕ್ತಿ ಯೋಜನೆಯಲ್ಲಿ ಸುಮಾರು 16 ಲಕ್ಷ ಮಹಿಳಾ ಪ್ರಯಾಣಿಕರು ಸಂಚಾರ ಮಾಡಿದ್ದು 4.16 ಕೋಟಿ ರೂಪಾಯಿ ಆದಾಯ ಬಂದಿದೆ. ಪ್ರತಿದಿನ 55.432 ಮಹಿಳಾ ಪ್ರಯಾಣಿಕರು ಪ್ರಯಾಣಿಸಿದ್ದು 13 ಲಕ್ಷ ರೂಪಾಯಿ ಆದಾಯ ಬಂದಿದೆ ಎಂದು ಮಾಹಿತಿ ನೀಡಿದಾಗ ಸಾರಿಗೆ ಸಂಸ್ಥೆಯ ವಿರುದ್ಧ ಆಕ್ಷೇಪ ವ್ಯಕ್ತಪಡಿಸಿ ಬಸ್ಸುಗಳು ಕಂಡಕಂಡಲ್ಲಿ ಹಾಳಾಗಿ ನಿಲ್ಲುತ್ತಿವೆ. ಇದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ತರಗತಿಗೆ ಸರಿಯಾದ ಸಮಯಕ್ಕೆ ಹಾಜರಾಗಲು ಸಾಧ್ಯವಾಗದೆ ತೀವ್ರ ತೊಂದರೆ ಎದುರಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅವರು KS Hegde ಹೋಗೋರಂತೆ, ಅವ್ರಲ್ಲಿ ನಿಂತಿದ್ದಾರೆ ಬಸ್ಸಿಗೆ ಕಾಯ್ತಾ, ಬಸ್ಸೇ ಬರ್ಲಿಲ್ಲ. ಆಮೇಲೆ ಅವ್ರು ಕಾದ್ ಕಾದ್ ಕಡೆಗೆ ಪಾಪ ಅವ್ರ ಹತ್ರ ಅವ್ರು ಹೇಳ್ತಾರೆ, ನಾ ಈಗ ಇಲ್ಲಿಂದ ರಿಕ್ಷಾ ಮಾಡಿದ್ರೆ 150-200 ರೂಪಾಯಿ ತಗೊಂಡು ಬ್ಯಾಗಿಗೆಲ್ಲ ತಲೆ ಮೇಲೆ ಹೊತ್ಕೊಂಡು ಹಳೆ ಬಸ್ ಸ್ಟ್ಯಾಂಡ್ ಬಂದ್ರು. ನೀವು ಆ ರೀತಿ ಮಾಡೋದು ತಪ್ಪಲ್ಲ ರಾತ್ರಿ ಟೈಮಲ್ಲಿ.
ಇವಾಗ ಅಲ್ಲಿ
ಕಂಡಕ್ಟರ್ ಅದಕ್ಕೆ ಅಲ್ಲಲ್ಲ ಅಲ್ಲಿ ಅಲ್ಲಲ್ಲ ಅಲ್ಲಿದ್ದಾಗ
ಮೇಡಮ್, ಅದ್ರ ಬಗ್ಗೆ ನಾನು ಕೇಳಿದೇನ್ರಿ. ಏನ್ ಹೇಳ್ತಾರೆ ಗೊತ್ತೈತೆ ಅವರು ಡ್ರೈವರ್ ಕಂಡಕ್ಟರ್? ಇಲ್ರಿ, ನಮ್ಗೆ 8 ಗಂಟೆ ಆದ್ಮೇಲೆ ಆ ಬಸ್ ಸ್ಟ್ಯಾಂಡ್ ಹೋಗ್ಬಿಡ್ರಿ, ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಇಂದ ಹೋಗ್ರಿ ಹೇಳಿ ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅಂತ.
ಇಲ್ಲ ಇಲ್ಲ, ಇದು ತಪ್ಪು. ಯಾಕಂದ್ರೆ ಬಹಳ ಜನ ಇಲ್ಲಿ ಕಾಯ್ತಾ ಇರ್ತಾರೆ.
ಮೊನ್ನೆ ನಾನೇ KS Hegde ಹೋಗ್ರಿ ಅಂತ ಹೇಳಿದ್ದೀನಿ.
ಅನೇಕ ಪ್ರಯಾಣಿಕರು ಬಹಳ ಜನ ನಮ್ಮ ಕಂಪ್ಲೇಂಟ್.
ಹೆಸ್ಕಾಂ ಕಂದಾಯ ವಿಭಾಗದ ಸಹಾಯಕ ಲೆಕ್ಕಾಧಿಕಾರಿ ಜ್ಯೋತಿ ಎಸ್ಕೆ ಸಭೆಗೆ ಮಾಹಿತಿ ನೀಡಿ, ತಾಲೂಕಿನ ಗ್ರಾಮೀಣದಲ್ಲಿ 36,584 ಹಾಗೂ ನಗರದಲ್ಲಿ 22,042 ಗೃಹ ಬಳಕೆಯ ಸ್ಥಾವರಗಳಿದ್ದು, ಅದರಲ್ಲಿ 54,149 ಸ್ಥಾವರಗಳು ನೋಂದಣಿಯಾಗಿದೆ. 1376 ಸ್ಥಾವರಗಳು 200 ಯೂನಿಟ್ಗಿಂತ ಹೆಚ್ಚಿನ ವಿದ್ಯುತ್ ಬಳಕೆಯಾಗುತ್ತಿದೆ. 2579 ಸ್ಥಾವರಗಳು ನೋಂದಣಿಗೆ ಬಾಕಿ ಇದೆ ಎಂದರು.
ಮೇ ಹಣ ಅವ್ರ ಬ್ಯಾಂಕ್ ಖಾತೆಗೆ ಜಮಾ ಆಗಿತ್ತು. ಆಮೇಲೆ ಒಬ್ಬರು ತಾರಾಮತಿ ರಾಮಚಂದ್ರ ಹೆಗಡೆ ಇವರು ತೆರಿಗೆ ಪಾವತಿದಾರರು, ಅರ್ಜಿ ಸಲ್ಲಿಸಿರುವುದಿಲ್ಲ, ಅರ್ಜಿ ಸಲ್ಲಿಸ್ಲಿಕ್ಕೆ ಆಧಾರ್ ಕಾರ್ಡ್ ಪ್ರಾಬ್ಲಮ್ ಅಂತ ಹೇಳಿದ್ರು. ಅವ್ರಿಗೆ ನಾವು ಸೊಲ್ಯೂಷನ್ ಕೊಟ್ಟಿದ್ದೇವೆ. ಆಮೇಲೆ ದೇವಿ ತಿಮ್ಮಗೌಡ ಇವರು ಸಹ eKYC successful ಅಂತ ಬಂದಿದ್ರು ಸಹ ಇಲಾಖೆಗೆ ಈಗಾಗಲೇ ಮಾಹಿತಿಯನ್ನ ಇದು ಮಾಡಿ ಪಟ್ಟಿ ಮಾಡಿ DD ಆಫೀಸಿಗೆ ಈಗಾಗಲೇ ಲೆಟರ್ ಬರ್ದಿದ್ದೇವೆ. ಎರಡನೇ ಸಲ ಲೆಟರ್ ಬರ್ದಿದ್ದೇವೆ ಸರ್. ಆಮೇಲೆ ರತ್ನಾವತಿ ವೆಂಕಟರಮಣ ಹೆಗಡೆ ಇವರು ಅಪ್ಲಿಕೇಶನ್ ಹಾಕಿದ್ದಾರೆ. ಇವ್ರದ್ದು ಸಹ ಇದು ಇಲಾಖೆ ಪ್ರಾಬ್ಲಮ್ ಅಲ್ಲೇ 372 ಫಲಾನುಭವಿಗಳ ಲಿಸ್ಟ್ ಅನ್ನು ನಾವು ಇಟ್ಕೊಂಡ ರೇಷನ್ ಕಾರ್ಡ್ಗಳ 372 ಇತ್ತಲ್ಲ, ಅದನ್ನು ನಾವು ಈಗಾಗಲೇ ತಹಸೀಲ್ದಾರ್ ಆಫೀಸಿಗೆ ಪತ್ರ ಬರೆದಿದ್ವಿ. ಅದರಲ್ಲಿ 170 ಜನರಿಗೆ eKYC pending ಇದೆ, ಮತ್ತೆ 3 ಕಾರ್ಡು ರದ್ದಾಗಿದೆ. ಉಳಿದಂತೆ ನಾವೀಗ ಈಗ ಈ ತಿಂಗಳಲ್ಲಿ ನಿನ್ನೆ ನಾವು 23ಕ್ಕೆ ಕೊಟ್ವಿ ಪಟ್ಟಿ.
ಈ ವೇಳೆ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿ ಮಾಹಿತಿ ಹಾಗೂ ಸಮಸ್ಯೆಗಳ ಮಾಹಿತಿ ನೀಡಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಚನ್ನಬಸಪ್ಪ ಹಾವಣಗಿ, ತಾಲೂಕು ಸಮಿತಿಯ ಪ್ರಸನ್ನ ಶೆಟ್ಟಿ, ಶಶಿಕಲಾ ನಾಯ್ಕ್, ಬಸವರಾಜ್ ಸಿದ್ದೇಶ್, ಕಿರಣ್ ಮರಾಠಿ, ರಮೇಶ್ ಗೌಡ, ರಾಘವೇಂದ್ರ ಶೆಟ್ಟಿ, ಶ್ರೀಧರ್ ಹೆಗಡೆ, ಫಹಾದ್ ಖಾನ್ ಮತ್ತಿತರರು ಉಪಸ್ಥಿತರಿದ್ದರು. Nudisiri news desk, Sirsi.